ಹಾಯ್ ಹಲೋ, ಕನಕದಾಸರ ಬಗ್ಗೆ ಒಂದು ಚಿಕ್ಕದಾದಂಥ ಕಥೆಯನ್ನು ತಿಳಿದುಕೊಳ್ಳೋಣ. ಈ ಕಥೆಯ ಒಂದು ಮಾರಲು ಅದರ ಹೆಸರು ನಿಮಗೆ ಮುಂದೆ ಗೊತ್ತಾಗುತ್ತದೆ, ಇದು ಯಾವ ಕಥೆ ಅಂತ ಹೇಳಿ. ಕನಕದಾಸರು ಒಂದು ಸಲ ತಿರುಪತಿಗೆ ಹೋಗಿದ್ರಂತೆ ರಥೋತ್ಸವ ಸಂದರ್ಭದಲ್ಲಿ. ರಥವನ್ನು ಎಳಿಲಿಕ್ಕೆ ಮುಂದಾದಂಥ ಸಂದರ್ಭದಲ್ಲಿ ಅಲ್ಲಿನ ಜನಗಳು ಕನಕದಾಸರನ್ನು ತಳ್ಳಿಬಿಟ್ಟು ಆ ಕಡೆ ಬಿಸಾಕ್ತಾರಂತೆ. ರಥವನ್ನು ಎಳೆಯುವರು ಯಾರು? ವಿಜಯನಗರದ ಅರಸರುಗಳು, ಸಾಮಂತರುಗಳು, ಹೀಗೆ ಬೇರೆ ಬೇರೆಯವರು ರಥವನ್ನು ಎಳಿತಾರೆ. ಸಾಮಾನ್ಯ ವ್ಯಕ್ತಿಗಳಿಗೆ ಅವರು ರಥವನ್ನು ಎಳಿಲಿಕ್ಕೆ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಕಾಣುತ್ತದೆ, ಕೊಟ್ಟಿರೋದಿಲ್ಲ. ಹಾಗೆ ಇವರೆಲ್ಲರೂ ಸೇರಿಕೊಂಡು ರಥವನ್ನು ಎಳಿತಾರೆ. ಆದರೆ ರಥ ಮಾತ್ರ ಒಂದು ಇಂಚು ಕೂಡ ಮುಂದೆ ಹೋಗೋದಿಲ್ಲ. ಅನಂತರ ಯಾವುದೋ ಒಂದು ವ್ಯಕ್ತಿಯ ಮೇಲೆ ಬಂದು ಹೇಳಿದ ಹಾಗೆ ಭಾಸವಾಗುತ್ತದೆ, ಅವನನ್ನು ಕರೆಯಿರಿ ರಥಕ್ಕೆ ಎಳೆದು ಎಳೆಯುವುದಕ್ಕೆ ಅಂತ. ಹಾಗೆ ಹೋಗಿ ಆತನನ್ನು ಕರೀತಾರೆ, ನೀನ್ ಬಾ ರಥವನ್ನು ಎಳಿ ಅಂತ ಕನಕದಾಸರು ಹೇಳ್ತಾರೆ. ಕನಕದಾಸರು ಕೇಳ್ತಾರೆ, ಯಾರು ಕರೆದ್ರು ನನ್ನನ್ನು? ಅವನು ಕರೆದ್ನಾ? ಓಕೆ, ಹೆಚ್ಚೇನಿಲ್ಲ ಹೆಚ್ಚೇನಿಲ್ಲ ಅಂತ ಕನಕದಾಸರು ಹೇಳ್ತಾರೆ, ರಥವನ್ನು ಎಳಿತಾರೆ. ಅಂದ್ರೆ ಅವನು ದನ ಮೇಯಿಸ್ತಿದ್ದ, ನಾನು ಕುರಿ ಮೇಯಿಸ್ತಿದ್ದೆ. ಹೆಚ್ಚೇನಿಲ್ಲ ಹೆಚ್ಚೇನಿಲ್ಲ. ದನ ಅಂಬಾ ಅಂತಿತ್ತು, ಕುರಿಗಳು ಟ್ರರ್ ಬೊಬ್ಬ ಆ ಥರ. ಹೀಗೆ ಹೆಚ್ಚೇನಿಲ್ಲ ಹೆಚ್ಚೇನಿಲ್ಲ. ನಾನು ಉತ್ತರ ಕನ್ನಡದವನು, ಅವನು ಉಡುಪಿ ಮಠದವನು. ಹೆಚ್ಚೇನಿಲ್ಲ ಹೆಚ್ಚೇನಿಲ್ಲ. ಅವನು ಬೆಣ್ಣೆ, ನನ್ನದು ರೊಟ್ಟಿ. ನಾನು ರೊಟ್ಟಿ ಮುರಿದೆ, ಅವನು ಬೆಣ್ಣೆಯನ್ನು ಅದರ ಮೇಲೆ ಇಟ್ಟು ಇಬ್ಬರು ಹಂಚಿಕೊಂಡು ತಿಂದೆವು. ಹೆಚ್ಚೇನಿಲ್ಲ ಹೆಚ್ಚೇನಿಲ್ಲ, ಇಬ್ಬರು ಒಂದೇ. ನಾನು ಕಂಬಳಿ, ನನ್ನದು ಕಂಬಳಿ, ಆತನದು ಪೀತಾಂಬರಿ. ನಾನು ಕಂಬಳಿ ಹಾಸ್ತಾ ಇದ್ದೆ, ಆತನು ಪೀತಾಂಬರಿಯನ್ನು ಪೀತಾಂಬರಿಯಿಂದ ಗಾಳಿ ಬೀಸ್ತಾ ಇದ್ದ. ಜೊತೆಯಲ್ಲೇ ಇದ್ದೀವಿ, ಹೆಚ್ಚೇನಿಲ್ಲ ಹೆಚ್ಚೇನಿಲ್ಲ. ನನಗೆ ಹಾಡು ಕಟ್ಟುವ ಹುಚ್ಚು, ನನಗೆ ತಂಬೂರಿ ಬಾರಿಸುವ ಹುಚ್ಚು, ಅವನಿಗೆ ಕೊಳಲು ಊದುವ ಹುಚ್ಚು, ಕೊಳಲೇ ಅವನಿಗೆ ಅಚ್ಚುಮೆಚ್ಚು. ಅಂದಾಗ ನಾವಿಬ್ಬರು ಒಂದಾದೆವು. ಅವನನ್ನು ನನ್ನನ್ನು ಭೇದ ಭಾವನೆ ಮಾಡಿದವರು ನೀವು. ನೀವು ಬಂದು ನಮ್ಮಿಬ್ಬರ ನಡುವೆ ನಿಂತುಕೊಂಡು ಅವನು ಮಾತ್ರ ಹೆಚ್ಚು, ನಾನು ಕಡಿಮೆ ಅಂತ ಮಾಡಿದ್ರಿ. ಅದಕ್ಕಾಗಿ ಕೃಷ್ಣ ಕಲ್ಲಾದ, ಕನಕ ಮಣ್ಣಾದ. ಇದು ಕೃಷ್ಣ ಮತ್ತು ಕನಕನ ಮಣ್ಣಿನ ಕತೆ. ಹೆಚ್ಚೇನಿಲ್ಲ, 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 ಇಬ್ಬರೂ ಒಂದೇ. ಅಂದರೆ ನಾವು ಇವತ್ತು ಕೂಡ ನೋಡಿ, ಅವರಿಬ್ಬರಲ್ಲಿ ಯಾವುದೇ ರೀತಿಯ ಭೇದ ಭಾವ ಇರಲಿಲ್ಲ. ಅವ್ರು ಹೇಳ್ತಾರೆ, ಮಧ್ಯದಲ್ಲಿ ನೀವು ಬಂದು ನನಗೆ ನಾ ಅವನು ಹೆಚ್ಚು ನಾನು ಕಡಿಮೆ ಅಂತ ಮಾಡಿದ್ರಿ, ನೀವುಗಳು ನಮ್ಮಿಬ್ಬರ ಮಧ್ಯದಲ್ಲಿ ತುಂಬ ಬಂದವರು ಅಂತ ಹೇಳ್ತಾರೆ. ಇವತ್ತು ಕೂಡ ನಾವು ಇಪ್ಪತ್ತನೇ ಶತಮಾನದಲ್ಲಿ ಇದ್ದೀವಿ. ಮೀಡಿಯೋ ಮಾಧ್ಯಮದಲ್ಲೆಲ್ಲ ನಾವು ನೋಡ್ತಾ ಇದ್ದೀವಿ, ಬರೀ ಜಾತಿ ಧರ್ಮಗಳ ಬಗ್ಗೆನೇ ಕಿತ್ತಾಟಗಳು ನಡೀತಾ ಇದೆ. ಯಾಕೆಂದರೆ ಬೇರೆ ದೇಶದವರು ಇನ್ನೊಂದು ಸಲ ಅದನ್ನು ಕೇಳಿಸ್ಕೊಂಡು ಏನಾದರೂ ಬಂದರೆ ಇದನ್ನು ರಕ್ಷಣೆ ಮಾಡಲಿಕ್ಕೆ ಇನ್ನೊಂದು ಇನ್ನೊಬ್ಬ ವ್ಯಕ್ತಿಗಳಿಲ್ಲ. ಅವತ್ತು ಆ ವ್ಯಕ್ತಿಗಳಿದ್ರು, ಇವತ್ತು ಇಲ್ಲ. ಇವತ್ತೆಲ್ಲ ಸ್ವಾರ್ಥಿಗಳಿದ್ದಾರೆ. ಹಾಗಾಗಿ ಮತ್ತೆ ಮತ್ತೆ ಮರುಕಳಿಸುವುದು ಬೇಡ ಜಾತಿ ಧರ್ಮಗಳ ಬಗ್ಗೆ. ಹೆಚ್ಚೇನಿಲ್ಲ, ಹೆಚ್ಚೇನಿಲ್ಲ, ಇನ್ನೇನು ಹೇಳಬೇಕು? ಅಷ್ಟು ಹೇಳಿದರೆ ಸಾಕಲ್ಲ. ಎರಡೂ ಒಂದೇ ಅಲ್ವಾ? ಎಲ್ಲರ ಮೈಯಲ್ಲಿ ಹರಿಯುವುದು ಕೆಂಪು ರಕ್ತವೇ ತಾನೇ, ಬೇರೆ ರಕ್ತ ಅಲ್ಲ ಅಲ್ವಾ? ಹಾಗಿರುವಾಗ ಯಾಕೆ ಈ ಗೊಂದಲ, ಈ ಡೊಂಬರಾಟ, ಈ ನಾಟಕ, ಈ ಡ್ರಾಮಾ? ತಮ್ಮ ಜೀವನವನ್ನು ಗಿಟ್ಟಿಸ್ಕೊಳ್ಳೋಕ್ಕೋಸ್ಕರ, ವೃತ್ತಿಗೋಸ್ಕರ, ಪೊಸಿಷನಿಗೋಸ್ಕರ ಇದೆಲ್ಲ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಅಂತ ನನಗನ್ನಿಸುತ್ತೆ. ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಧನ್ಯವಾದಗಳು. Thank you. Bye bye.